ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಾಗರ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ಕೆಳದಿ ವಲಯ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಕೆಳದಿ ವಲಯ ಸೈಂದೂರು ವತಿಯಿಂದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಧಾರ್ಮಿಕ ಸಭಾ ಪೂಜೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಬಸವ ಅಮರೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಹಿರೇಮಠ ಸೊರಬ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮೋಹಿನಿ ನಾಗರಾಜ್, ಕೃಷ್ಣಪ್ಪ ಎಸ್ಎನ್, ದಯಾನಂದ ಪೂಜಾರಿ ಹಾಗೂ ಇನ್ನಿತರ ಮುಖ್ಯ ಅತಿಥಿಗಳು ಪಾಲ್ಗೊಂಡಿದ್ದರು.
ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಃ. ಯಾವತ್ತು ಗ್ರಾಮ ದೇವತೆಗಳಿಗೆ ವಂದಿಸುತ್ತಾ, ಗ್ರಾಮ ಪ್ರಮುಖರಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಮಹಾನ್ ತಪಸ್ವಿಗಳಿಗೆ ವಂದಿಸುತ್ತಾ, ಇಂದಿನ ಸತ್ಯನಾರಾಯಣ ವ್ರತದಲ್ಲಿ ಭಾಗವಹಿಸಿರ್ತಕ್ಕಂಥ ಸಕಲ ಭಕ್ತರಿಗೂ ವಂದಿಸುತ್ತಾ ಈ ದಿನದ ಶುಭವನ್ನು ಕೋರುವ. ಅರ್ಥಾತ್ ಈ ಒಂದು ತತ್ವವನ್ನ ಭೂಮಿ ಮೊದಲ ಮುಂಚೆ ಹೇಳಿದವರು ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಅದಕ್ಕಿಂತ ಮುಂದೆ ಹೇಗೆ ವ್ಯಕ್ತಿತ್ವವಾಗಿತ್ತು ಅದೆಲ್ಲವೂ. ಅದಕ್ಕಿಂತ ಹಿಂದಿನ ಧಾರ್ಮಿಕ ಪರಂಪರೆಗಳು ನಿರಂಕುಶವಾಗಿತ್ತು. ಆದರೆ ಬುದ್ಧನು ಸಂಘದಿಂದ ಎಲ್ಲವೂ ಸಾಧ್ಯ ಉಂಟು ಅಂತ ಹೇಳಿ ಸಾರಿದ. ಅದೇ ರೀತಿಯೇ ವಿಹಾರಗಳನ್ನು ಭಾರತದ ಆದ್ಯಂತವೂ ಕಟ್ಟಿ ಭಾರತದಿಂದ ಚೈನಾ, ಕಾಂಬೋಡಿಯಾ, ಮಲೇಷ್ಯಾ ಎಲ್ಲ ಕಡೆ ಪ್ರಚಾರವಾಯಿತು. ಅರ್ಥಾತ್ ಒಬ್ಬರು ಸಾಧಿಸಲಿಕ್ಕೆ ಆಗದೇ ಇದ್ದನ್ನ ಹತ್ತಾರು ಜನ ಸೇರಿ ಮಾಡಬಹುದು. ಹೀಗಾಗಿ ಈ ತತ್ವವನ್ನ ಜನಸಾಮಾನ್ಯರು ಮುಟ್ಟಿಸಿದ್ರೆ ಬಹಳಷ್ಟು.
ಸಮುಲ್ಲೇಖನ ದೀಪ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯದ್ಭಾಸಾ ಭಾಸತೆ ವಿಶ್ವಂ ಯತ್ಸುತೆ ನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಾತಸ್ಮರಣೀಯರನ್ನ ಬಂಧುಗಳು ಸ್ಮರಿಸಿಕೊಂಡು ಸಾಗರ ತಾಲೂಕು ಸೈದೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ DC trust Sagara ಇವರ ವತಿಯಿಂದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಮಿತಿ ಕೆಳದಿ ವಲಯ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಕೆಳದಿ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರುವಂತಹ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿದಂತಹ ಆತ್ಮೀಯರು ಹಿರಿಯರು ಆದಂತಹ ಪೂಜನೀಯ ಶ್ರೀ ಶ್ರೀ ರಾಜಯೋಗಿ ಮಹಾಬಲೇಶ್ವರ ಸ್ವಾಮೀಜಿಯಲ್ಲಿ ಶರಣರನ್ನ ಸಮರ್ಪಣೆ ಮಾಡ್ತಾ.
ಹೇ ಸಾಗರ, ರೆಡಿಯಾ? ಸಹ್ಯಾದ್ರಿ ನಾಡು ಈಗ ಹಾಟ್ಸ್ಪಾಟ್. ಸಂಸ್ಕೃತಿ, ಸಾಧನೆ, ಸೂಪರ್ ಮ್ಯೂಸಿಕ್ ಎಲ್ಲವೂ ಒಂದೇ ವೇದಿಕೆಯಲ್ಲಿ, ಒಂದೇ ಸಂಭ್ರಮದಲ್ಲಿ. Suddi Sahyadri ಪತ್ರಿಕಾ ಬಳಗ ಪ್ರಸ್ತುತಪಡಿಸುತ್ತಿದೆ ಸಾಂಸ್ಕೃತಿಕ ಸಂಜೆ ಹಾಗೂ ರಾಜ್ಯ ಮಟ್ಟದ ಸಹ್ಯಾದ್ರಿ ಸಾಧಕ ಪ್ರಶಸ್ತಿ. ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳ ಜನವರಿ 31, 2026ರ ಸಂಜೆ 4:30ಕ್ಕೆ ಸಾಗರದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ ನೆರವೇರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಸ್ಪೆಷಲ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಕನ್ನಡ ಚಲನಚಿತ್ರದ ಖ್ಯಾತ ನಟ ನಿರೂಪಕ ಸೃಜನ್ ಲೋಕೇಶ್ ಅವರು. ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ ಸಾಹಿತಿ ಆಗಿರುವ ವಿ ಮನೋಹರ್ ಅವರು ಆಗಮಿಸುತ್ತಿದ್ದಾರೆ. ಹಾಗೂ Zee Kannada Saregamapa famous trending star Balu Belagundi ಹಾಗೂ ಜ್ಞಾನೇಶ್ ನಮ್ಮೆಲ್ಲರನ್ನೂ ರಂಜಿಸಲು ಬರ್ತಾ ಇದ್ದಾರೆ. Suddi Sahyadri ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿಯನ್ನು ನೆರವೇರಿಸಲು ಗಣ್ಯಾತಿ ಗಣ್ಯರ ದಂಡೆ ಆಗಮಿಸುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಸುದ್ದಿ ಸಹ್ಯಾದ್ರಿಯ ವೈಬ್. Suddi Sahyadri ಪತ್ರಿಕಾ ಬಳಗ ವತಿಯಿಂದ ಸಾಗರದ ಸಮಸ್ತ ಜನತೆಗೆ ಆದರದ ಸ್ವಾಗತ. ಲಯನ್ಸ್ ಕ್ಲಬ್ ಸಾಗರ ವತಿಯಿಂದ ದಿವಂಗತ ಈಶ್ವರಪ್ಪ ನಾಯಕರ ಸ್ಮರಣಾರ್ಥ ಬಸ್ ತಂಗುದಾಣ ನಿರ್ಮಾಣಕ್ಕೆ ಶಂಕುಸ್ಥಾಪನಾ ಸಮಾರಂಭವನ್ನು ಜನವರಿ 19, 2026ರಂದು ಬೆಳಗ್ಗೆ 10 ಗಂಟೆಗೆ ಕೋರ್ಟ್ ಸರ್ಕಲ್ ಹತ್ತಿರ ಹಮ್ಮಿಕೊಳ್ಳಲಾಗಿದೆ. ಸನ್ಮಾನ್ಯ ಶಾಸಕರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವರು ಗಣ್ಯ ಅತಿಥಿಗಳ ಸಾನ್ನಿಧ್ಯದಲ್ಲಿ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಈ ಕುರಿತು ಇಂದು ಸಾಗರದ ಪತ್ರಿಕಾ ಭವನದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಪ್ರಸನ್ನರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ Ili Sridhar, Ashwini Kumar, Nagaraj E, KB Mahabaleshwara, Lingaraju KG, Gurulingaiah ಪಾಲ್ಗೊಂಡಿದ್ದರು.
ಇದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿರಲಿ, ಲಯನ್ಸ್ ಕ್ಲಬ್ ಸಾಗರದಿಂದ ಪ್ರಪ್ರಥಮವಾಗಿ 53 ವರ್ಷದ ಇತಿಹಾಸದಲ್ಲಿ ಒಂದು ಹೊಸ ಜಿಲ್ಲೆಯಾಗಿ, 317H ಜಿಲ್ಲೆಯಾಗಿ, ಆ ಜಿಲ್ಲೆಗೆ ದ್ವಿತೀಯ ಜಿಲ್ಲಾ ಉಪ ಗವರ್ನರ್ ಅನ್ನ ನಾವು ಕೊಟ್ಟಿದ್ದು ನಮ್ಮ ಲಯನ್ಸ್ ಕ್ಲಬ್ ಸಾಗರ. ಅವರು ನಮ್ಮ PMJF lion Ashwini Kumar ಅವರನ್ನ ನಾವು ಅಲ್ಲಿ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಅದು ಒಂದು ಹೆಗ್ಗಳಿಕೆ. ಅಲ್ಲಿ ಗವರ್ನರ್ ಆದ್ರೂ ಆಗಿ ಹೋದ್ರೆ ಏನು ಅದರ ಉದ್ದೇಶ ಅಂತೇಳಿ ತಾವು ಕೇಳಬಹುದು ಪತ್ರಕರ್ತ ಮಿತ್ರರು. ಉದ್ದೇಶ ಇಷ್ಟೇ, LCIF ಇಂದ ಬರ್ತಕ್ಕಂತಹ ಹಣವನ್ನ, ಏನು ನಾವು ಅನುದಾನ ಇದೆಯಾ, ಆ ಅನುದಾನವನ್ನ ನಾವು ಸಾಗರ ಲಯನ್ಸ್ ಕ್ಲಬ್ಗೆ ಅತಿ ಹೆಚ್ಚು ತರಬಹುದು ಅಂತಕ್ಕಂಥದ್ದು ಒಂದು ವಿಚಾರ. ಮತ್ತು ನಮ್ಮ ಸಾಗರ ಲಯನ್ಸ್ ಕ್ಲಬ್ಬಿನ ನಾಯಕತ್ವದ ಗುಣ ಏನಿದೆ ಅದು ಬೆಳವಣಿಗೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾವು ಅದು ಕೂಡ ಅನ್ಕೊಂಡಿದ್ದೇವೆ. ತಮಗೆಲ್ಲರೂ ಕೂಡ ಗೊತ್ತಿರಲಿ, ಈ 2025-26ನೇ ಲಯನ್ಸ್ ಕ್ಲಬ್ ಈ ವರ್ಷದಲ್ಲಿ ಲಯನ್ಸ್ ಇಯರ್ನಲ್ಲಿ ನಾವು 146 ಕ್ಲಬ್ಗಳಲ್ಲಿ ಟಾಪ್ 2 ಅಲ್ಲಿದ್ದೇವೆ, ಎರಡನೇ ಸ್ಥಾನದಲ್ಲಿದ್ದೇವೆ. 2,07,800 ಪಾಯಿಂಟ್ಗಳೊಂದಿಗೆ ನಾವು ಟಾಪ್ 2 ಅಲ್ಲಿದ್ದೇವೆ. ಟಾಪ್ 1 ಬರಲಿಕ್ಕೆ ಕೇವಲ ಒಂದು 6ರಿಂದ 8 ಸಾವಿರ ಪಾಯಿಂಟ್ ವ್ಯತ್ಯಾಸ ಇದೆ. ಟಾಪ್ 2 ಬರಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆ ಜೊತೆಗೆ ಈ ವರ್ಷ 2025-26ರಲ್ಲಿ LCIFಗೆ ನಾವು ಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಫೌಂಡೇಶನ್ಗೆ ಸರಿಸುಮಾರು $7,000 ನಾವು ಕೊಟ್ಟಿದ್ದೇವೆ. It equals to 5,60,000 ದೇಣಿಗೆಯನ್ನು ಕೊಟ್ಟಿದ್ದೇವೆ ಸಮುದಾಯ ಸೇವೆಗಳಿಗೆ, ಅದು ಜಾಗತಿಕ ಮಟ್ಟದಲ್ಲಿ ಕಮ್ಯುನಿಟಿ ಸರ್ವಿಸ್ಗಳಿಗೆ ಕೊಟ್ಟಿದ್ದೇವೆ. ಅದರ ಮುಖಾಂತರ ನಮಗೆ ಇಂಟರ್ನ್ ಪ್ರತಿಫಲವಾಗಿ ನಮಗೆ 15% ಅನುದಾನ ನಮಗೆ ಮತ್ತೆ ವಾಪಸ್ ಬರ್ತದೆ. ಈ ನಿಟ್ಟಿನಲ್ಲಿ 2025-26ರಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಒಂದು ಟ್ರಸ್ಟ್ ಅನ್ನ ಮಾಡಿದೆ. ಲಯನ್ಸ್ ಸಂಸ್ಥೆ, ಲಯನ್ಸ್ ಸೇವಾ ಸಂಸ್ಥೆ ಅಂತ ಒಂದು ಟ್ರಸ್ಟ್ ಅನ್ನು ಕೂಡ ಮಾಡಿದೆ. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿರಲಿ, 146 ಕ್ಲಬ್ಗಳಲ್ಲಿ ನಾವು ಈ ವರ್ಷ 7 MJF ಕೊಡೋದ್ರ ಮುಖಾಂತರ ಒಟ್ಟು 26, ನಮ್ಮ LCIF chairperson E Sridhar ಅವರು ಅವರ ನೇತೃತ್ವದಲ್ಲಿ ಇಲ್ಲಿವರೆಗೂ ಕೂಡ 26 MJF ಗಳನ್ನ ನೀಡಿ ಮಾಡೆಲ್ ಕ್ಲಬ್ಗಳಾಗಿ ನಾವು ಹೊರಹೊಮ್ಮಿದ್ದೇವೆ. 146 ಕ್ಲಬ್ಗಳಲ್ಲಿ ನಾವು ಮಾದರಿ ಕ್ಲಬ್ ಆಗಿ ಲಯನ್ಸ್ ಕ್ಲಬ್ ಸಾಗರ ಹೊರಹೊಮ್ಮಿದೆ. ಈ ಸಂದರ್ಭದಲ್ಲಿ ಒಂದು ವಿಚಾರಗಳನ್ನು ಹೇಳ್ತಾ ನಾನು ಮತ್ತೆ ನಮ್ಮ ಅಶ್ವಿನಿ ಕುಮಾರ್ ಸರ್ ಒಂದೆರಡು ಮಾತಾಡಬೇಕು ಅಂತೇಳಿ ನಾನು ಅವರಿಗೆ.
ಹೇ ಸಾಗರ, ರೆಡಿಯಾ? ಸಹ್ಯಾದ್ರಿ ನಾಡು ಈಗ ಹಾಟ್ಸ್ಪಾಟ್. ಸಂಸ್ಕೃತಿ, ಸಾಧನೆ, ಸೂಪರ್ ಮ್ಯೂಸಿಕ್ ಎಲ್ಲವೂ ಒಂದೇ ವೇದಿಕೆಯಲ್ಲಿ, ಒಂದೇ ಸಂಭ್ರಮದಲ್ಲಿ. Suddi Sahyadri ಪತ್ರಿಕಾ ಬಳಗ ಪ್ರಸ್ತುತಪಡಿಸುತ್ತಿದೆ ಸಾಂಸ್ಕೃತಿಕ ಸಂಜೆ ಹಾಗೂ ರಾಜ್ಯ ಮಟ್ಟದ ಸಹ್ಯಾದ್ರಿ ಸಾಧಕ ಪ್ರಶಸ್ತಿ. ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳ ಜನವರಿ 31, 2026ರ ಸಂಜೆ 4:30ಕ್ಕೆ ಸಾಗರದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ, ಚಿತ್ರದುರ್ಗ ನೆರವೇರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಸ್ಪೆಷಲ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಕನ್ನಡ ಚಲನಚಿತ್ರದ ಖ್ಯಾತ ನಟ ನಿರೂಪಕ ಸೃಜನ್ ಲೋಕೇಶ್ ಅವರು. ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ ಸಾಹಿತಿ ಆಗಿರುವ ವಿ ಮನೋಹರ್ ಅವರು ಆಗಮಿಸುತ್ತಿದ್ದಾರೆ. ಹಾಗೂ Zee Kannada Saregamapa famous trending star Balu Belagundi ಹಾಗೂ ಜ್ಞಾನೇಶ್ ನಮ್ಮೆಲ್ಲರನ್ನೂ ರಂಜಿಸಲು ಬರ್ತಾ ಇದ್ದಾರೆ. Suddi Sahyadri ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿಯನ್ನು ನೆರವೇರಿಸಲು ಗಣ್ಯಾತಿ ಗಣ್ಯರ ದಂಡೆ ಆಗಮಿಸುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಸುದ್ದಿ ಸಹ್ಯಾದ್ರಿಯ ವೈಬ್. Suddi Sahyadri ಪತ್ರಿಕಾ ಬಳಗ ವತಿಯಿಂದ ಸಾಗರದ ಸಮಸ್ತ ಜನತೆಗೆ ಆದರದ ಸ್ವಾಗತ. ಸಾಗರದ ಗಣಪತಿ ಕೆರೆ ಹತ್ತಿರದಲ್ಲಿರುವ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಜನವರಿ 18ರಂದು ಭಾನುವಾರ ಸಂಜೆ 4 ಗಂಟೆಗೆ ನಡೆಯಲಿದೆ ವಿಶೇಷ ಕಾರ್ಯಕ್ರಮ. ಜೋಶಿ ಫೌಂಡೇಶನ್ ಮತ್ತು ಸಮಾಚಾರ ಪತ್ರಿಕಾ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಮುಕುಟಮಣಿ ಚೂಡಾಮಣಿ ಅಭಿನಂದನಾ ಗ್ರಂಥವನ್ನು ಶ್ರೀಮತಿ ಚೂಡಾಮಣಿ ರಾಮಚಂದ್ರ ಅವರ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆ ಮಾಡಲಾಗುವುದು. ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಹಿರಿಯ ಪತ್ರಕರ್ತರು ಮತ್ತು ಸಮಾಜ ಸೇವಕರು ಪಾಲ್ಗೊಳ್ಳಲಿದ್ದಾರೆ. ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಶ್ವಿನಿ ಕುಮಾರ್ ನೆರವೇರಿಸಲಿದ್ದಾರೆ ಎಂದು ಸಾಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪತ್ರಕರ್ತ, ಸಾಗರ ಸುತ್ತ ಸಹೃದಯ ಬಳಗ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯ ಕುಟುಂಬದಂತ ಬಂದಂಥ ವ್ಯಕ್ತಿ, ಸಾಮಾನ್ಯ ಕುಟುಂಬದಿಂದ ಬಂದಂಥ ವ್ಯಕ್ತಿ. ಆ ವ್ಯಕ್ತಿ ಇವತ್ತು ತನ್ನ ಸಹೃದಯ ಬಳಗದ ಮುಖಾಂತರ ನೂರಾರು ಜನಕ್ಕೆ ಇವತ್ತು ಒಂದು ಸನ್ಮಾನವನ್ನು ಮಾಡುವುದರ ಮುಖಾಂತರ ಮತ್ತು ಅನೇಕ ಸಾಹಿತ್ಯ ಕೃತಿಗಳನ್ನು ರಚಿಸುವುದರ ಮುಖಾಂತರ ಅವರಿಗೂ ಕೂಡ ಅಲ್ಪದ ಸಮಸ್ಯೆಯಿಂದ, ಬಹುಶಃ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಪತ್ರಕರ್ತರು ನೀವು ಕೂಡ, ನಾವು ನಮ್ಮ ಆಯಾ ಸಂದರ್ಭದಲ್ಲಿ ಅವರಿಗೆ ಸಹಕಾರವನ್ನು ನೀಡಿದ್ದೀವಿ. ಅವರು ಕೂಡ ಈ ಸಮಸ್ಯೆಯಿಂದ ಹೊರಗೆ ಬಂದು ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡೋದು ಬಹಳ ಸಣ್ಣ ವಿಚಾರ ಅಲ್ಲ. ಹಾಗಾಗಿ ಅವರ ಹಿಂದೆಯೂ ಕೂಡ ಇವತ್ತು ಅವರ ಕಷ್ಟ ಕಾಲದಲ್ಲಿ ಏನು ಅವರ ಪತ್ನಿ ಶಕುಂತಲಾ ಇದ್ದಾರೆ, ಆ ಶಕುಂತಲಾ ಡಿ ನಾಗೇಶ್ ದಂಪತಿಗಳನ್ನು ಕೂಡ ಅವತ್ತು ಗೌರವಿಸುವಂಥ ಕೆಲಸ ಮಾಡ್ತಾ ಇದೆ ಈ ಚೂಡಾಮಣಿ ರಾಮಚಂದ್ರ ಅವರ ಅಭಿನಂದನಾ ಗ್ರಂಥದ ಬಿಡುಗಡೆ ಸಮಾರಂಭದಲ್ಲಿ. ಹಾಗೂ ಆ ಸಮಾರಂಭದಲ್ಲಿ BT ಸ್ವಾಮಿಯವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಶ್ರೀಮತಿ ನಮ್ಮ ಸುನಂದಾ ಶಶಿಭೂಷಣ್ ಹಿರಿಯ ಸಾಮಾಜಿಕ ಕಾರ್ಯಕರ್ತರು ಮತ್ತು ಗಿರಿಜಾ ರಾಮಚಂದ್ರನ್.
ಹೇ ಸಾಗರ, ರೆಡಿಯಾ? ಸಹ್ಯಾದ್ರಿ ನಾಡು ಈಗ ಹಾಟ್ಸ್ಪಾಟ್. ಸಂಸ್ಕೃತಿ, ಸಾಧನೆ, ಸೂಪರ್ ಮ್ಯೂಸಿಕ್ ಎಲ್ಲವೂ ಒಂದೇ ವೇದಿಕೆಯಲ್ಲಿ, ಒಂದೇ ಸಂಭ್ರಮದಲ್ಲಿ. Suddi Sahyadri ಪತ್ರಿಕಾ ಬಳಗ ಪ್ರಸ್ತುತಪಡಿಸುತ್ತಿದೆ ಸಾಂಸ್ಕೃತಿಕ ಸಂಜೆ ಹಾಗೂ ರಾಜ್ಯ ಮಟ್ಟದ ಸಹ್ಯಾದ್ರಿ ಸಾಧಕ ಪ್ರಶಸ್ತಿ. ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳ ಜನವರಿ 31, 2026ರ ಸಂಜೆ 4:30ಕ್ಕೆ ಸಾಗರದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ ನೆರವೇರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಸ್ಪೆಷಲ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಕನ್ನಡ ಚಲನಚಿತ್ರದ ಖ್ಯಾತ ನಟ ನಿರೂಪಕ ಸೃಜನ್ ಲೋಕೇಶ್ ಅವರು. ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ ಸಾಹಿತಿಯಾಗಿರುವ ವಿ ಮನೋಹರ್ ರವರು ಆಗಮಿಸುತ್ತಿದ್ದಾರೆ. ಹಾಗೂ Zee Kannada Saregamapa famous trending star Balu Belagundi ಹಾಗೂ ಜ್ಞಾನೇಶ್ ನಮ್ಮೆಲ್ಲರನ್ನೂ ರಂಜಿಸಲು ಬರ್ತಾ ಇದ್ದಾರೆ. Suddi Sahyadri ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿಯನ್ನು ನೆರವೇರಿಸಲು ಗಣ್ಯಾತಿ ಗಣ್ಯರ ದಂಡೆ ಆಗಮಿಸುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಸುದ್ದಿ ಸಹ್ಯಾದ್ರಿಯ ವೈಬ್. Suddi Sahyadri ಪತ್ರಿಕಾ ಬಳಗ ವತಿಯಿಂದ ಸಾಗರದ ಸಮಸ್ತ ಜನತೆಗೆ ಆದರದ ಸ್ವಾಗತ.